ಬಿಡ ಬಿಡ, ಇಲ್ಲಿ ಒಂದು ಸ್ವಲ್ಪ ಹತ್ತೈತಿ, ಈಗ ಒರೆಸ್ಬಿಡೋದು. ಕ್ರೀಮಿಗೆ ಅಲ್ಲಿ ಹತ್ತೈತಿ ನೋಡಿ ಮತ್ತೆ ಬಣ್ಣ.
ಸೆಂಟ್ರ್ ಬಾಪಿ ಇಲ್ಲಿ ರೋಡ್ ಸೆಂಟರ್ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಹಾಂ ಸರ್, ಇಲ್ಲಿ ಇಲ್ಲ ಈಗ ಟೈಮ್ ಒಂದು ಬಾ. ಹಾಂ, ಅಷ್ಟೇ. ಎರಡು ಮಾಡ್ಕೊ ಹಿಂಗೈತಿ. ಈಗ ಇಲ್ಲಿ ಬಂದು ಬೆಳಗ್ಗಿಂದ ಸಂಜೆ ಮಟ್ಟ, ಮಧ್ಯಾಹ್ನ ಮಟ್ಟ ಇಲ್ಲಿ ಮಾಡ್ಕೊಂಡು ಇಲ್ಲಿ ಹೋಗೋದ್ರೆ ಮಧ್ಯ ಸಂಜೆ ಆಕತ್ತೆ ನಿಮ್ಗೆ.
ಹೌದು.
ಅದೊಂದು ಸಮಸ್ಯೆ. ಇಲ್ಲಾಂದ್ರೆ ಇಲ್ಲೇ ಮಾಡಿಬಿಡ್ತಿತ್ತು. ಇಲ್ಲಿ ಇಲ್ಲಿ ಹೆವಿ ಕಂಫರ್ಟಬಲ್ ಐತಿ. ನಾವು ಅದಕ್ಕೆ ಏನು ಮಾಡೈತಿ, ಪರ್ಟಿಕ್ಯುಲರ್ಲಿ ಸ್ಟೇಜ್ ಮೇಲೆ, ಸ್ಟೇಜ್ ಹಿಂದೆ ಒಂದು ಮೇಕಪ್ ರೂಮ್ನಾಗ ಒಂದು
Camera action.
Ready.
Action.
ಬಾ ಬಾ, ಬಾ, ಈ ಕಡೆ ಬಾ. ಹಾಂ, ಅಷ್ಟು ಬಾ. ಅಲ್ಲಿ ಬಂದು ನಿಂದಿರ್ಬೇಕು ಹುಡುಗೋಸಾನ. ಅಲ್ಲಿ ಬಂದು ಬಂದು ಹಾಂ ನೋಡಿ.
Rolling camera action.
ಅಲ್ಲಿ ಹೇಳಿಲ್ಲ ಮ್ಯಾಟ್ರ್.
Yes.
ಹ್ಞೂ
ಇಲ್ಲಿ ಕುಂಕುಮ ಬೇಕಾ ಬೇಡ?
ಕರೆಕ್ಟ್ ಸೆಂಟರ್ ತೆಗೆದು ಮತ್ತೊಂದು ಅಡ್ಡ ನೋಡ್ಲಿ ತೆಗಿ.
ಕುಂಕುಮ ಬೇಡ, ಕುಂಕುಮ ಇಲ್ಲ. ಇವತ್ತು ಬರಬೇಕಾ ಬ್ಯಾರ್ತು.
ಸ್ವಲ್ಪ ನೀರು ಹೊಡ್ರಿ.
ಆಯ್ತು ಆಯ್ತು.
ಹೌದಲ್ಲ? ಬರ್ಲಾ?
ಹಾಂ, ಓಕೆ.
ಹ್ಞೂ, ಇಲ್ಲೊಂದು ಸಣ್ಣ ಅಡ್ಡ ಐತಿ ಬಿಡು ಹೋಗುವ. ಅದು ಮತ್ತು ಮೀಸೆ ಒಂದು ಚೂರು ಸರ್ ಕಲರ್ ಮಾಡಿಬಿಡ್ರಿ ಬ್ಲ್ಯಾಕ್.
ಬ್ಲ್ಯಾಕ್ ಬೇಕಾ?
ಹಾಂ, ಬೇಕಾರೆ ಸರ್. ಹಾಂ, ಅಂದ್ರೆ ಅವಾಗ ಮಾಡಕತ್ತೀರಿ ಒಂದು ಕ್ಲೋಸಪ್ ಮತ್ತೆ ಗ್ಯಾರಂಟಿ ವೈಟ್ ಕಾಣ್ತದೆ.
ಓಕೆ.
ಸ್ವಲ್ಪ ನೀರು ಕುಡ್ಕೊಂಡು.
ಹಾಂ, ಮೀಸೆ ಹಚ್ಬಿಡ್ರಿ.
ನೀರು.
ಒಂದು ಸ್ವಲ್ಪ ನೀರು ಹಾಕು, ನೀರು ಹಾಕು.
ಸ್ವಲ್ಪ ನೀರು ಹಾಕಿ ಲೈಟಾಗಿ.
ಸ್ವಲ್ಪ ಒಂದು ಎರಡು.
ಸ್ವಲ್ಪ. ಹ್ಞೂ, sir, ಅಲ್ಲಿ ಕಟ್ ಮಾಡಕ್ಕೆ ಬರಲ್ಲ ಮತ್ತೆ.
Hello hello check hello Mallu Jamkhandi.
ಏ, ಬಂದ್ ಮಾಡಿ, ಪ್ಲೇ ಮಾಡಿ ನೋಡ. ಇದು ಇದು ನೋಡಿ ಸರ್, ಈಗ ಇದಕ್ಕೆ ಪ್ರತೀಕಾರವಾಗಿ ಇದಕ್ಕೆ ಪ್ರತೀಕಾರವಾಗಿ
ಪ್ರತೀಕಾರವಾಗಿ
ಚಂಡ ಚಂಡ ದೂರದಂಡ.
ಅಲ್ಲ, ಚಂಡ ಪ್ರಚಂಡ ದೂರದಂಡ ಉದ್ದಂಡ ಪರ ಪರನ ಪರನಶವನ್ನು ಝಳಪಿಸಿ.
ಅದು ಉರ್ದ್ ಉದ್ದಂಡನ ನಾವು.
ಸರ್, ಇದು ಇಲ್ಲಿವರೆಗೆ ತೊಗೊಂಡ್ರೆ ಬೆಸ್ಟ್.
ಅಲ್ಲ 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 ಕರೆಕ್ಟ್ ಕರೆಕ್ಟ್.
ಇದು ಸೈರಿ ವ್ಯವಹಾರ, ಸೈರಿ ವ್ಯವಹಾರ ಮಾಡಿ ಅಲ್ಲಿಗೆ ಸ್ಟಾಪ್ ಆದರೆ
ಅಂದರೆ ಆ ಆ ಟೆಂಪೋ ಟೆಂಪೋ ಮಾಡಬೇಕು. ಮತ್ತೊಂದು ಪರ್ಯಾಯಗಳು ಸಮಸ್ತ ಭೂಮಂಡಲದಲ್ಲೂ ಭೂಮಂಡಲದಲ್ಲೂ ಸೈರವಿ ಸೈರ ವಿಹಾರ ಮಾಡಿ ನಿನ್ನ ಕ್ಷತ್ರಿಯ ಕುಲವನ್ನು ಸಂಹಾರ ಮಾಡಿ ನನ್ನ ತಂದೆಗೆ ದರ್ಪಣಗೈಯದಿದ್ದರೆ ನಾನು
ಬೀಜ ಮೇಲೆ ಹೋಗ್ತಿರ್ತೈತಿ. ಸ್ಟಾರ್ಟಿಂಗ್ ಅಲ್ರಿ ಇದು, ಬೀಜ ಮೇಲೆ ಹೋಗ್ತಿರ್ತೈತಿ, ಅಂದ್ರೆ ನಾಟಕದ ಬೀಜ ಮೇಲೆ ಹೋಗ್ತಿರ್ತೈತಿ. ಟಿಟಿನ್ ಟಿಟಿನ್ ಟಿನ್ ಟಿಸ್ ಅಂತ ಲಾಸ್ಟ್ ಎಂಡಿಗೆ ಆದ್ರೆ ಜನ ಹೊರಗೆ ಹೋಗ್ತಾರೆ, ನಾಟಕ ಮುಗೀತು ಅನ್ನಂಗೆ. ಇದು ನಾಟಕ, ಇದೇ ನಾಟಕ ಡೈಲಾಗ್ ಗಿಲಾಗ್ ಅಲ್ಲಿ ಏನು ಬ್ಯಾಡ್ರಿ ಸರ್. ಅಂದ್ರೆ ಅದೇನಾಗ್ತದೆ, ಆ ಥರದೇ ಆದಂಥ ಡೈಲಾಗ್ಗಳಾದ್ರೆ ಅವು ಹೆವಿ ಅದಾವೆ, ಮತ್ತು ಜೊತೆಗಿರೋರು ಅದಾವೆ, ಅಂದ್ರೆ ಯಾರಾದ್ರೂ ಒಬ್ಬರು ಸೋಲೋ ಇಲ್ಲ ಅದರಲ್ಲಿ.
ಚಲೋ ಹೊಟ್ಟೆ.
ಪರಶುರಾಮ.
ಹಿಂಗೆ ಹಾಕೊಳ್ಳೋ ಗಲಾಟೆ ಕಾಣಿಸುತ್ತೆ, ನಾವು ಹೊರಗೆ ಹೋಗ್ತೀವಿ.
ಹ್ಞೂ ಈಗ ತೆಗೆದ್ರಿ ಹಿಂಗೆ.
ಅಲ್ಲ, ಇದು ಹಾಕ್ಕೊಳಕ್ಕೆ ಹೋಗ್ತೀನಿ, ಹಿಂಗೆ ಹಾಕ್ಕೊಂಡು ಸೆಟ್ ಹಿಂಗೆ ಅಂದ್ಕೊಂಡು ಮತ್ತೆ ಗಲಾಟೆ ಆಗ್ತದೆ.
ಹ್ಞೂ
ನಾ ಹೀಗೆ ಇದೆ ಕೈಯಾಗ ವಿಗ್ ಹಿಡ್ಕೊಂಡೇ ಹೋಗ್ತೀನಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನದು ಗದ್ದಲ, ಏನದು ಸಣ್ಣ ಹುಡುಗ ಪಾಪ, ಅವನಿಗೆ ಯಾಕೆ ಗದರ್ತೀರಿ?
ಹ್ಞೂ ಹ್ಞೂ
ಟಿಕೆಟ್ ಇಲ್ಲ ಯಾಕೆ ಬಂದ ಮಗನು ಹತ್ರ ಹಣ ಇಲ್ರಿ, ಅಪ್ಪ ಅವನ ಹತ್ರ ಇಸ್ಕೊಂಡು ಬರಬೇಕು.
ಹ್ಞೂ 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 ಈಗಲೇ ಚೀಟ್ ಮಾಡೋದು
ಎದಕ್ಕೆ ತರ್ಸಿಕೊಂಡು ರುದ್ರಾಕ್ಷಿ ಪರ್ಸ್ಕೊಂಡು ಗಾಚಿ ಕಳ್ಳಿ
ಅವೆಲ್ಲ ತರ್ಸಂಗಾರ ಒಂದು ಸಪ್ರೇಟ್ ಸ್ಟೇಜ್ ಮೇಲೆ ತೊಗೊಳ್ಬೋದು ಬೇಕಾದ್ರೆ, ಹೌದಿಲ್ಲ ಸರ್?
ಹಾಂ
ಅವು ಬರಾಕತ್ತಾವಂತ ಅಕಸ್ಮಾತ್ ಏನಾದ್ರು ಬಂದರೆ ಈ ಶಾರ್ಟ್ ಇಲ್ಲಿ ಇಲ್ಲಿ ನಾಟಕ ಎಲ್ಲ ಇಳಿದ ಮೇಲೆ ತೊಗೊಂಡಿರ್ತೀರಿ,
ನೋಡೋಣ.
ಹಾಂ
ಅದನ್ನ ಆ ಕಡೆ ತೊಗೊಳಕ್ ಸ್ಟೇಜ್ ಮೇಲೆ ಇನ್ನೊಂದು ಸ್ವಲ್ಪ.
ತೊಂದರೆ ಇಲ್ಲ.
ಹ್ಞೂ
ಹಾಂ ಅವನ ಇವ್ ನೋಡೋಣ.
ಇಲ್ಲೇ ನೋಡು.
ಇಲ್ಲ ಇವನ ಕೊಡ್ಲಿಲ್ಲ ಐತ್ಲೆ ಕರೆಕ್ಟ್ ಇದೆ.
ಹ್ಞೂ
ಎಷ್ಟಾಗೈತೆ ಇದ ಎಷ್ಟಾಗೈತೆ ಎಲ್ಲ ಕಡೆ ಕರಾಗೈತೆ.
ಹ್ಞೂ
ಇಲ್ಲ, ಭಾಳ ಬಂದವಲ್ಲ ಅವಾಗ.
ಇಲ್ಲೇ ನಡೀತು ಅಷ್ಟೊಂದು ಏನು.
ಕೊಡ್ಲಿ.
ಕ್ಯಾಮ್ರಾದ ನೋಡ್ಬೇಕು.
ಉದ್ದ ಉರ್ಯಾಕಿ ಉರ್ಯಾಕಿ.
ಹ್ಞೂ
ಏ ಮರೆ ಮರೆ.
ಹಿಡಿಯೋಟಿಗೆ ಓಡಿ ಹಿಡಿದು ಹಿಂಗೆ ಹಿಡಿದು
ಬಾರಿ ಕೊಡ್ದಲ್ಲ
ಇಲ್ಲಿ
ಸಂತು. ನಾ ಒಳಗೆ ನೋಡ್ತಾನೆ ಮರ ಸಂತು ಅಂತ ಒಳಗೆ.
ಅದಕ್ಕೆ ಪಟ್ ನಿನ್ನೆ ಒಂದು ಗದ್ದಾಗೈತೆ ರಾತ್ರಿ.
ಏ ಇಲ್ಪ, ನಾವು ನಾನು ನಿನಗೇನ್ರ ಅನುಭವ
ನಿನ್ನಿದ ನಿನ್ನಿದ ನೆನಪೈತಿ ಆಮೇಲೆ.
ಹೋಗೋಣ
ಅಂದಿನ ಅಂದಿನ್ರ.
ಹಾಂ ಸರ್, ಹಾಂ ಸರಿ ಸರ್.
ಹೋಗೋಣ.
ಇಲ್ಲಿ ಹಾಂ ಬರ್ರಿ.
ಅಲ್ಲ, ಬಂದ್ಮೇಲೆ ಮಾಡ್ತಾನೆ
ಹಾಂ, ಅದು ಓಕೆ ರೀ. ಅಂದ್ರೆ ಎಮರ್ಜೆನ್ಸಿ ಒಂದು ವಿಕ್ರಮಾದಿತ್ಯ ಒಂದು ಡ್ರೆಸ್ ತೆಗೆದಿಟ್ಟಿರ್ರಿ.
ಅದೇ. ಹಾಂ ಓಕೆ. ಈಗ ನಡೆಯೋದೇನೆಂದರೆ ಟಿಕೆಟ್ ಇಲ್ಲದೆ ಬಂದಾನ ಗದ್ದಲ ಆಗ್ತದೆ,
ಇವು ತಗೋಲ್ಲ ಬಸ್.
ಹಾಂ, ಒಲ್ಲೆ ರೀ.
ನಾ ಬಂದು ಸಮಾಧಾನ ಮಾಡಿ ಮನೆಗೆ ಹೋಗೋಣ.
ಹಾಂ, ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಕುಂತಿರ್ತಾನೆ ರೀ ಡಬ್ಬೆ ಮೇಲೆ. ನೀವು ಅಲ್ಲಿಂದ ಪಾಸಾಗಿ ಬರ್ರಿ.
ಹಾಂ ಓಕೆ.
ಅವ್ವ ಅಪ್ಪ ಎಲ್ಲ ಮತ್ತೆ ಎಲ್ಲಿ ಇರ್ತೀನಿ ನೀನು? ಇಲ್ಲೇ
thanks.
ಚಾ ಅಂಗಡಿ ಅದ, ಅವನ ಹೆಸರು ಏನದ? ವಿಗ್ಗ. ಹಾಂ, ಇರಲ್ಲ ಇರ್ಲವು, ಅದೊಂದು ವಿಗ್ಗ ಅದು. ಹಾಂ, ಅದು ಇರಲಿ. ಚಾ ಅಂಗಡಿ ಇಲ್ಲಿ ಸಿದ್ದಪ್ಪನ ಕಡೆ ಇರ್ತೀನಿ ಅಂತ.
ಚಾ ಅಂಗಡಿ ಸಿದ್ದಪ್ಪನ ಕಡೆ ಇರ್ತೀನಿ. ಹೌದು, ಮತ್ತೆ ಊಟ ಅದು ಎಲ್ಲ ಹೆಂಗೆ ಮಾಡ್ತಿ? ಅಲ್ಲಿ ಕಪ್ಪ ಬಸಿ ತೊಳಿತೀನಿ, ಅವ್ರು ಊಟ ಕೊಡ್ತಾರೆ ರೀ ಅಂತ ಹಿಂಗೆ ಅಂತ ಅಂತಿ. ಹೌದೇನು ಹಿಂಗೆ ಬರ್ರಿ.
ಹಾಂ, ಈ ಕಡೆಯಿಂದ ಬರ್ತೀನ?
ಹ್ಞೂ ಕಡೆಯಿಂದ ಹಿಂಗೆ ಹೋಗ್ತಿರ್ತೀರಿ ನೀವು. ಇಲ್ಲಿಂದ ಇಲ್ಲಿ ಎಂಟ್ರಿ ಆಗ್ರಿ ಸರ, ಎಂಟ್ರಿ ಹೆಂಗೆ ಹೋಗ್ತಿರ್ಬೇಕಾರೆ. ಹಾಂ
ಏ ಯಾರ ನೀನು ಇಲ್ಲಿ ಯಾಕೆ ಕುಂತಿ?
ಮತ್ತೆ ಅಲ್ಲಿ ಈ ಕಡೆ ಬಾ ಕರೆದಿರ್ತಾರಲ್ಲ.
ಇಲ್ಲಿ ಯಾಕೆ, ಇಲ್ಲಿ ಎದಕ್ಕೆ ಕುಂತಿ?
ಹಾಂ ಕಟ್ಟಿ ಹಾಕ್ತೀನಿ, ಕಟ್ಟಿ ಹಾಕಕ್ಕ ಹಗ್ಗ ತೊಗೊಂಬರ್ತೀನಿ, ಇಲ್ಲೇ ಕುಂದ್ರತ್ ಹೇಳನ್ರಿ ಅಣ್ಣ ಅಂತಂದು.
ಕಟ್ಟಿ ಹಾಕಕ್ಕೆ ಹಗ್ಗ ತೊಗೊಂಡು ಬರ್ತೀನಿ ಅಣ್ಣ, ಇಲ್ಲೇ ಕುಂಡ್ರಲ್ಲ.
ಹಾಂ ಟಿಕೆಟ್ ಹರಿ ಅಣ್ಣ,
ಯಾವಣ್ಣ ನಿಂಗೆ ಹೇಳುದ್ನಾ?
ಟಿಕೆಟ್
ಅವ ಯಾಕೆ ನಿನಗೆ ಕಟ್ಟಿ ಹಾಕ್ತಾನಂತ ನೀವು ಅಂದ್ರಿ.
ಹಾಂ, ಅದ್ಯಾಕೆ ನಿಂಗೆ ಕಟ್ಟಾಗ್ತಾನ?
ಯಾಕ?
ನಾ ಟಿಕೆಟ್ ಇಲ್ದ ಒಳಗೆ ಬಂದ್ಬಿಟ್ಟೆ.
ಅಯ್ಯೋ, ಟಿಕೆಟ್ ಇಲ್ಲ, ಹಂಗೆಲ್ಲ ಒಳಗೆ ಬರೋಂಗಿಲ್ಲ. ನೀ ಯಾಕೆ ಟಿಕೆಟ್ ತಗೊಂಡಿಲ್ಲ?
ಹಾಂ ಹಿಂಗೆ ರೊಕ್ಕ ಇಲ್ರಿ.
ನನ್ನ ಕಡೆ ರೊಕ್ಕ ಇಲ್ರಿ.
ರೊಕ್ಕಿಲ್ಲ. ಅಪ್ಪ ಅವ್ನು ಕೂಡ ಇಸ್ಕೊಂಬರ್ಬೇಕಿತ್ತು.
ಅವರಿಬ್ರು ನನಗೆ ಇಲ್ರಿ.
ಏ ನನಗೆ ಅವ್ವ ಅಪ್ಪ ಯಾರೂ ಇಲ್ರಿ.
ನಂಗೆ ಅವ್ವ ಅಪ್ಪ ಯಾರೂ ಇಲ್ರಿ.
ಅಯ್ಯೋ ಭಗವಂತ, ಮತ್ತೆ ಎಲ್ಲಿರ್ತಿ, ಏನು ಮಾಡ್ತಿ?
ನಾ ಇಲ್ಲೇ ಚಾ ಅಂಗಡಿ
ಇಲ್ಲೇ ಚಾ ಅಂಗಡಿ ಸಿದ್ದಪ್ಪನ ಅಂತೇಳಿ ಇರ್ತೀನಿ ರೀ.
ಇಲ್ಲೇ ಚಾ ಅಂಗಡಿ ಸಿದ್ದಪ್ಪನ ಅಂತ ಇರ್ತೇನೆ ರೀ.
ಅಲ್ಲೇನು ಮಾಡ್ತಿ?
ಕಪ್ಪ ಬಸಿ ತೊಳಿತೀನಿ ರೀ.
ಕಪ್ಪ ಬಸಿ ತೊಳಿತೀನಿ ರೀ. ಊಟ
ಅವನ ಊಟ ಕೊಡ್ತಾನೆ ರೀ. ಊಟ ಮಾಡಿ ಅಲ್ಲೇ ಬಸ್ ಸ್ಟ್ಯಾಂಡದಾಗ ಮಕ್ಕೋತೀನಿ ರೀ.
ಊಟ ಮಾಡಿ ಅಲ್ಲೇ
ಅಲ್ಲಿ ಅವ್ನ ಅಂಗಡಿ ಐತಲ್ಲೇ ಮಕ್ಕೋತೀನಿ ನಾನು.
ಅಲ್ಲೇ ಅವ್ರ ಅಂಗಡಿ ತಲ್ಲೇ ಮಲ್ಕೊಂಡು.
ಒಂದು ಕೆಲಸ ಮಾಡ್ತಿ, ನೀನು ನನ್ನ ಕೂಡ ಬಂದ್ರೆ ನಾನು ನಿನ್ನ ನೋಡ್ಕೊತೀನಿ.
ನೀ ನನ್ನ ಹಾಂ ಅಂತಂದ್ರಿ, ನೀ ನನ್ನ ಜೋಡಿ ನಮ್ಮ ಮನೆಗೆ ಬರ್ತಿ ಅಂತ
ಬರ್ತೀಯನ? ನಮ್ಮ ಮನೆಗೆ ಬರ್ತಿ? ಬಾ, ಇಳಿತೀಯ?
ಅಂತ ಇಲ್ಲಿ ಹಾಂ ಇಲ್ಲಿ ಹಿಡಿದು ನೀವು ಹೊಂಟ್ರಿ ಅಂದ್ರೆ ಕಟ್ಟಾದ್ರೆ ಡೈರೆಕ್ಟ್ ಮನೆ.
ಓ ರೆಡಿ ಮಾಡ.
ಹ್ಞೂ ಹಾಂ
ಪ್ರಾಯ ಅಲ್ಲಲ್ಲ, ನನಗೆ ನಲವತ್ತರ ಮೇಲೆ ಆಗೈತೆ.
ಸರಿ ಸರಿ ಸರಿ
ಆಗ ಹೆಂಡತಿ ಹೋಗಾಳೆ.
ಸರಿ
ಈ ಈ ಹದಿನೈದು ವರ್ಷ ಈಗ ಆಗಿ ಎಂಟಂದರೆ ನಿಮ್ಗೆ ಇಪ್ಪತ್ತ್ಮೂರು ಅಂದರೆ ಒಂದು ಹತ್ತು ಹನ್ನೆರಡು ವರ್ಷ.
ಹಾಂ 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 ಸರಿ.
ಹಾಂ, ಬರೋದು
ಈಗ ನಮ್ಮ ನಮ್ಮ ಊರಿಗೆ ಆಗಲೇ ಬೆಳಗಾಗೈತೆ.
ಎಲ್ಲೈತ್ರಿ ಮೈಕ?
ಚೆನ್ನಾಗಿ ಇಲ್ಲೇ ಐತೆ.
ಎಲ್ಲದ? ಹ್ಞೂ ಡಬ್ ಚಿಕ್ಕ ಬಿದ್ದೈತೆ ನೋಡಿ.
ಆ ಬನ್ನಿ ಆಟ್ ಜೋತ್.
ಮತ್ತು ಎಲ್ಲ
ನಡಿ ಮತ್ತೆ.
ಹ್ಞೂ ಹಾಂ ರೀ ಅಂತಂದ್ರೆ
ರೆಡಿ,
ಇನ್ನೊಂದು ಸ್ವಲ್ಪ ಲೈಟ್ ಹಿಂದೆ ತಗೋ. ಹಾಂ ಇಟ್ಟಿರಲಿ, ಇನ್ನೊಂದು ಸ್ವಲ್ಪ ಹಿಂದೆ ತಗೋ. ಹ್ಞೂ ಇರಲಿ ಇಲ್ಲಿ ಬರೋಬರಿ.
ಕಡಿಮೆ ಆಗತ್ತೆ. ಮತ್ತು ಅವ್ರು ಅಲ್ಲಿ ಬೆಳಕಿನ ಇದ್ರದ್ದು.
ಅದ ಕಿಟಕಿ ಕರೆಕ್ಟ್ ರೆಡಿ.
ಹಾಂ, ಇದೇ ಇರಲಿ, ಇದೇ ಚಲೋ ಐತೆ ಆ ಕಡೆ. ಹ್ಞೂ.
ಓಕೆ ಇರಲಿ.
ಮನೆಗೆ ಸಂತೋಣ
ಮನೆಗೆ ಹೋಗೋಣ.
ಹಾಂ ಪಾಸಿಂಗ್ ಸಿಕ್ಕೈತಲ್ಲೇ, ಇಲ್ಲಿ ಹಿಡಿದು ಹೊಂಟಿದ್ದು ಸಿಕ್ಕೈತೆ.
ಪಾಸ್.
ಹಾಂ ಮನೆಗೆ ಹೋಗೋಣ ಸಿಕ್ಕ ನನ್ನ ಹಾಸಿಗೆ ಆಗದಂದ್ರೆ ಬರೋದು ಲೇಟ್ ಆಗತ್ತೆ ಅಂತ ಅನ್ಸಕ್ಕೆ ಆಕತ್ರಿ.
ಹಾಂ, ಟೈಮ್ ಲ್ಯಾಪ್ಸ್ ಜಾಸ್ತಿ ಆಗ್ತದೆ.
ಹಾಂ ಅದಕ್ಕೆ ಅಲ್ಲಿ ಡೈಲಾಗ್ ತೊಗೊಳೋದೇನಂದ್ರೆ ಇನ್ನೂ ಹಾಸಿಗೆ ಆಗೋದೇನೋ ಲಘು ಬಾರೋ ಅಂತೇಳಿ ನೀವು ತಗೋ.
ಹ್ಞೂ, ಅಷ್ಟೇ, ಅದೊಂದೇ.
ಒಂದೆರಡು ತೊಗೊಂತಿತ್ತರಲ್ಲಿ ಫಸ್ಟ್ ಹೇಳ್ತೈತೆ ರಜಾ ಬಾರೋ ಲಘು, ಇನ್ನೂ ಹಾಸಿಗೆ ಆಗೋದೇನೋ, ಜಲ್ದಿ ಬರಲಿಲ್ಲ ಅಂದ್ರೆ ಅಲ್ಲೇ ಒಂದು ಒದ್ದೆ ಬಿಡ್ತೇನೆ ನನಗೆ.
ಹಾಂ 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 ರೆಡಿ. ಲೈಟ್ ಮಾಡಿ, ಲೈಟ್ ಲೈಟಿಂಗ್ ಮಾಡಿ. ನಾ ಇನ್ನೂ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ.
ಲೈಟಿಂಗ. ಹಾಂ ಯಾವ್ದು
ಹಾಂ.
ಹಾಂ,
ಅದಿಲ್ಲ, ಈಗಿನ ನಿನ್ನೆ ಅಷ್ಟಲ್ಲ ರೀ,
ಅಂದರೆ ಗೆಟಪ್ ಆದ್ಮೇಲಲ್ಲ, ಅದಕ್ಕೂ ಮುಂಚೆ.
ಮುಂಚೆ ಇದು ನಾರ್ಮಲ್.
ಹ್ಞೂ, ಹಂಗಾರೆ ಹಿಂಗೆ ಇರಲಿ.
ಹ್ಞೂ
ಮನೆ ಇದು.
ಹಾಂ, ಯಾವಾಗ ತರ್ತೆ? ಹ್ಞೂ,
ಅದಾದ್ಮೇಲೆ ರೀ ಬಂದು ಇಲ್ಲಿ ಕುಂತು ಮಾತಾಡ್ತೀವಲ್ಲ ರೀ,
ನಾನು ನಿಂದಿರ್ಲ
ಎರಡು ನಿಮಿಷ.
ಅವಾಗ ಇವನ್ ಗೆಟಪ್ ಹಾಕ್ಬೇಕು. ಯಾವುದು ಹಳ್ಳಿ ಗೆಟಪ್ ನೀನು ಹಾಕಿದ್ರಲ್ಲ ಅದು.
ತೊಗೊಂಬ.
ಓಕೆ, ಫಸ್ಟ್ ಇದು ಮಾಡಿ ಆಮೇಲೆ ಹಳ್ಳಿ ಗೆಟಪ್.
ಲಘು ಚಟ.
ಹಾಂ
ರೆಡಿ ರೆಡಿ ರೆಡಿ.
ಲಘು ಚಟ. ಹೌದಾ? ಏನಾಗಿದೆ ಅಂತ ಬರಂಗಿಲ್ಲ ನೋಡಿ. ಅವ್ರಂಗೆ ಗುದ್ದಾಡಿ ನಮ್ಮ ತೊಗೊಂಬ.
ಬೆಳಗ ಕಾಣಕತ್ತಿಲ್ಲ ಕೋನ,
ಹ್ಞೂ,
ಕಲರ್ ಹೆಚ್ಚಿಗೆ ಮಾಡಿ
ಬೆಳಗ ಕಾಣತಿಲ್ಲ
ಲೈಟಿಂಗ್ ಅಂತ ಆಯ್ತು.
ಹಿಂಗತನ.
ನಾನು ಕಲರ್ ಚೇಂಜ್ ಮಾಡ್ಕೊಂಡು ಏನು ಶರ್ಟ್ ಹೊಸ.
ಅದ ಹಳಿದನ ಎಲ್ಲಿ ಹೊಸ.
ದೊಡ್ಡ ಬೇಡ.
ಸಣ್ಣ ಒಂದು ಎಲ್ಲಿ ಅಷ್ಟೇ.
ಈಗ ಲೈಟಿನ ನೋಡ್ರಿ, ಈ ಲೈಟ್ ಎಷ್ಟು ಚಮತ್.
ಹಿಂದಿಂದ ಪಾಸ್ ಆಗಿ ಕಟ್ರಿ ಕಟ್ರಿ ಬರ್ರಿ. ಅವ್ನು ನಾನೇ ಪಾಸ್ ಮಾಡ್ತೀನಿ ಬರ್ರಿ. ಹ್ಞೂ ಹತ್ತು ಸಲ ಬರತ್ತೀನಿ ಪಾಸ್ ಆಗ್ಬಿಡಿ ಅಂತ ಅವ್ರು ಮಾತಾಡ್ತಿರ್ತಾರಲ್ಲ ಅವಾಗ. ನೋಡಿ
ಹಲೋ, ಏ ಮಂಗ್ಯ, ಇನ್ನು ನಿದ್ದೆ ಮುಗ್ದಿಲ್ಲೇನ? ಕೂಡ ಹೋಗೋಣ ಅಂದ್ರೆ ಒಲ್ಲೆ ಅಂದ. ಇನ್ನು ಹತ್ತು ನಿಮಿಷ ಬರ್ದಿದ್ರು ನೋಡು, ಬಂದು ಜಾಡ್ಸ್ ಒದಿತೀನಿ ನಿನ್ಗ. ಬಾ ಲಗುನ್ ಬಾ. ಅಯ್ಯ ಅಯ್ಯ.
ಇನ್ನೊಂದು ಸಲ
ಓಕೆ,
ಕೂಡ ಅಂದ್ರೆ ನಾನು ಜೋಡು.
ನಾನು
ಹ್ಞೂ ಆ ಜೋಡು ಬರೋದಿದ್ದಾರೆ ಅದನ್ನೇ ತೊಗೊಂಡ್ಬಿಡಿ ಸರ್.
ಹಾಂ
ಆಯ್ತಾ? ಎದ್ದಿಲ್ಲ ನಾ ಇನ್ನೂ ಹಾಸಿಗೆಗಿದೇನೋ ಲಘು ಬಾರೋ, ಹತ್ತು ನಿಮಿಷ ನಿಮ್ಗೆ ಬರಲಿಲ್ಲ ಅಂದ್ರೆ ಅಲ್ಲೇ ಬಂದು ಒದ್ದು ಬಿಡ್ತೀನಿ ನಿನಗೆ.
ಹಾಂ, ಅಲ್ಲೇ ಬಂದು
ಬಾರ ಬೌಂಟಿ ಇನ್ನೊಂದು ಸಲ ಹೋಗು.
ನೀನು ನೈಟ್ ಕಸ್ಟಮ್ ಅವನ ಶೂಟ್ ಮಾಡೋದು ಆಳೆ ಆಳೆ ಅವನ ಬೇಕ್ರ.
ಹಾಂ ಅದೇ ಅದಲ್ಲ. ಹಾಂ ಹಳೆ ಟಾವೆಲ್ ಅವೆಲ್ಲ
ನಿಮ್ ಜೊತೆ ಬರ್ತೈತಿ.
ಒಂದು ಗ್ಲಾಸಿ ಒಂದು ಹಿಡಿದಿಲ್ಲ.
ಎಲ್ಲ ನೀವು ಒಳಗೆ ಇರಂಗಿಲ್ಲ, ಇರಂಗಿಲ್ಲ.
ಈ ಲೀಟ್ರ್ ಇಬ್ಬರು ಸಿಗಂಗೆ ಒಂದು ಇಟ್ಕೋರಿ. ದೂರಿಂದ ಹೋಗು ನೆಕ್ಸ್ಟ್ ದೂರ ಸರಿ ಇನ್ನೊಂದು
ಬಂದ್ರೆ ಅಜ್ಜರ.
ಒಂದು ರೂಲ್ ಐತೆ ಮಾಡ್ತಾರೆ. ಇಲ್ಲೇ ಮಾಲಕನ ಸ್ಟೇಜ್ ಮಾಲಕನ ಎರಡು. ಹಾಂ ಸ್ಟೇಜ್ ಮಾಲಕ್ ನೀವು ಇರ್ತೀರಿ, ಮಾಲಕ್ ಟೆಂಟನ್ ಮಾಲಕ್ ಇರ್ತೀರಿ ವಿಡಿಯೋದಾಗ.
ಹಾಂ ಹ್ಞೂ
ಒಂದು ನಾಲ್ಕು ಡೈಲಾಗ್ ರೀ. ಇಲ್ಲೇ ಇರ್ತೀರಲ್ಲ ರೀ, ಇದು ಮುಗ್ಸ್ಕೊಂಡು ಹೇಳ್ತೀನಿ ರೀ ಒಂದು ಡೈಲಾಗ್ ಅದ ನಮ್ಮ.
ಹಾಂ ಹಾಂ ಹಾಂ.
ಹಂಗಿಲ್ಲ ಕಣ್ಣು ಕಿತ್ತ ಬಿಡ್ಕೊಂಡು ಕಣ್ಣು ಕಿಸ ಕಂಡಕ್ಕೆ ಬಿಡ್ತೀನಿ.
ಸ್ಟಾರ್ಟಿಂಗ್.
ಏ ಮರ್ಯಾದೆ ಕೊಟ್ಟು ಮಾತಾಡಂತ, ಮರ್ಯಾದೆ ಕೊಟ್ಟು ಮಾತಾಡಂತನ್ರಿ. ಇಲ್ಲಿ ಬರ್ತೀವಿ, ಇಲ್ಲಿ ಬಂದ ಫಸ್ಟ್ ಇಲ್ಲಿ ಅಲ್ಲೇ ನಿಂದ್ರಿ, ಇಲ್ಲಿ ಕೈ ಇಡ್ರಿ, ಹಿಂಗೆ ಬಲಗೈ ಇಡ್ರಿ, ಬೈ ಇಡ್ತೀರಿ, ಕೈ ಇಟ್ಟು ಹಿಂಗೆ ನೋಡ್ತೀವಿ ನಾವು.
ಹ್ಞೂ
ಅವಾಗ ನಿಮ್ಮ ಡೈಲಾಗ್ ಏನಂದ್ರೆ, ನಮ್ಮ ಅಪ್ಪ ಇಲ್ಲ ಹೋಗ್ಯಾನ ಮ್ಯಾಲ, ಏನೇ ಹೇಳ್ತಿದ್ರು ನನ್ನ ಮುಂದೆ ಹೇಳಂತ ನೀವು ಅನ್ರಿ.
ಹ್ಞೂ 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 ಹಾಂ, ನಮ್ಮಪ್ಪಿಲ್ಲ, ಏನಾರು ಹೇಳೋದಿದ್ರೆ ನನ್ನ ಮುಂದೆ ಹೇಳ್ರಿ.
ಹ್ಞೂ ಹೇಳಂತನ್ರಿ. ರೆಡಿ ಹಾಕ್ಬೇಡ್ರಿ. ನಮ್ಮಪ್ಪ ಮ್ಯಾಲ ಹೋಗ್ಯಾನು,
ನಮ್ಮಪ್ಪ ಮ್ಯಾಲೆ ಹೋಗ್ಯಾನು,
ಅದೇನೋ ಹೇಳುದಿದ್ರು ನನ್ನ ಮುಂದೆ ಹೇಳ, ಅದೇನೋ ಹೇಳುದಿದ್ರು ನನ್ನ ಮುಂದೆ ಹೇಳು.
ಅದು ಏನೋ ಹೇಳೋದಿದ್ರೆ ನನ್ನ ಮುಂದೆ ಹೇಳು.
ಹಂಗಲ್ರಿ ಮಾಲಕ್ರ, ಮಜಾಕ್ ಮಾಡಾಕತ್ತಿದ್ದೀವ್ರಿ ಅಂತ ನಾ ಅಂತೀನಿ.
ಹಾಂ,
ಅವಾಗ ನೀವು ಅನ್ರಿ, ನಿನಗೂ ಸೇರ್ಸಿ ಹೇಳಾಕತ್ತಾನ ರಾಮಪ್ಪ ಇಲ್ಲ ಭೀಮಪ್ಪ ವಿಡಿಯೋ ಏ ರಾಮಪ್ಪ ಅವ್ರು.
ಭೀಮಪ್ಪ. ಹಾಂ,
ಹ್ಞೂ ನಿನಗೂ ಸೇರ್ಸಿ ಹೇಳಾಕತ್ತೇನೆ, ಹೆಸರು ಬೇಡ್ಬಿಡ್ರಿ, ನಿನಗೂ ಸೇರ್ಸಿ ಹೇಳಾಕತ್ತೇನೆ, ನೀನು ಬರೀ ಸಣ್ಣ ಹುಡುಗರು ರೀತಿ ಅವ್ನ ಕೂಡ ಜಗಳ ಕೊಡತ್ನೆ ಅಂತಿರ್ತಿ, ನಿನಗೂ ಸೇರ್ಸಿ ಹೇಳಾಕತ್ತೀನಿ.
ಹೆಸರೇ ಬೇಡ.
ನಿನಗೂ ಸೇರಿಸಿ ಹೇಳಕತ್ತೇನೆ, ಸಣ್ಣ ಹುಡುಗರ್ಗತೆ ಜಗಳ ಮಾಡಕತ್ತೀರಿ,
ಹಾಂ, ಸಣ್ಣ ಹುಡುಗ್ರ ರೀತಿ ಬರೀ ಅವ್ನ ಜೋಡಿ ಜಗಳ ಮಾಡ್ತಿರ್ತಿ.
ಸಣ್ಣ ಹುಡುಗರ್ಗತೆ ಅವನ ಕೂಡ ಜಗಳ ಮಾಡಕತ್ತೀರಿ.
ಲಘು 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 ರೆಡಿ ಆಗ್ರಿ, ಚಾಲು ಮಾಡ್ಬೇಕು.
ಹಾಂ, ಲಗ್ ಲಗು ರೆಡಿ ಆಗ್ರಿ, ಚಾಲು ಮಾಡಬೇಕು.
ಹಾಂ ಅಂದು ಹೋಗ್ಬಿಡ್ರಿ. ರೆಡಿ ಈಗ ಒಂದು ಸೆಪರೇಟ್ ಇಟ್ಕೊಡ್ರಿ ಶಾರ್ಟ್. ಅವ್ರು ಸೆಪ್ರೇಟ್ ಹಿಡ್ದೈತಿ, ಯಾಕೆ ಟೆನ್ಷನ್ ತಗೋತೀರಿ? ತೊಗೊಳ್ರಿ. ಇಲ್ಲಿಂದ ಇಲ್ಲಿ ನಾನು ಇಡ್ರಿ, ಇಲ್ಲಿ ಹೊರಗೆ ಲೈಟ್ ಕೊಡ್ರಿ, ಅವ್ರ ಕಡೆ ಬೇರೆ ನೋಡಿ ಲೈಟಿಂಗ್ ಐತೆ, ಅವ್ರು ಒಳಗೆ ಇಟ್ಕೊ.
ಹೌದು, ಮೈಕ್ ಒಂದೇ ಐತಿ.
ಇಲ್ಲ ಅಂದ್ರೆ ಇಲ್ಲಿ ಮ್ಯಾಗಿಂದ ಹಿಂಗೆ ಹಿಡಿತೀಯ ನೋಡು ಒಂದೊಂದು, ಇವ್ರು ಸೆಂಟರ್ ಇವ್ರು ಇಟ್ಕೊಂಡು ಒಬ್ರೇ ಕಾಣಂಗೆ ಭಾರಿ ಗಾಡಿ ನೋಡಿ ಇಡು. ಪೂರ ಮ್ಯಾಗಿಂದ ಇರ್ಬೇಕು ನೀ ಫುಲ್ ಕಾಣ್ತೀವಿ ಇಬ್ರು ನೋಡ್ರಿ ಕಡೆ ಇವ್ರು.
ಲೈಟಿಂಗ್
ಘಟೋತ್ಕಚ.
ಹ್ಞೂ ನಡೀತಿ, ಇದು ಇಡು ಇಡು. ಕನ್ನಡ ಯಾರು ಕಾಣ್ಬಾರ್ದು ನೋಡಿ.
ಸ್ಲೋ ಸ್ಲೋ ಮೋಷನ್ ಐತೆ ನೋಡ ಮಲ್ಟಿ ಬೈ ಸ್ಲೋ ಮೋಷನ್.
ರೆಡಿ ಇಟ್ಕೋ, ಫುಲ್ ಟಾಪ್ ತಗೋ.
ಹೌದು ನೋಡ್ರಿ,
ತೋರಿ ಸರ್ ಅಲ್ಲಿ ನಾಲ್ಕು ನಾಲ್ಕು ಮಂದಿ.
ಅಲ್ಲಿ ಲೈಟ್ ಅನ್ನ ಬಿಡೋದು.
ಅಲ್ಲೋ ಬರ್ಬೇಕಲ್ಲ ತ್ರೀ ಎಕ್ಸ್ ಇಟ್ಕೊಂಡ್ ಬಳಕ ನೀ ಹಂಗೆ ಇಟ್ಕೋ, ಅವ್ರು ಸರಿ ಸರಿ ಹಂಗೆ ಬಾಯ್ ಬಾಯ್.
ಏನೋ ನೆನಪು ಬಂತು, ನೆನಪು
ಇಲ್ಲಿ ಬರ್ತೀರಿ. ಇಲ್ಲಿ ಬರ್ಬಾರ್ದು. ಹ್ಞೂ ಅವ್ರದ್ದು ಬರ್ರಿ ಮಾಲ್ ಅವ್ರ ಕೈ ಇಲ್ಲ ಅಣ್ಣ ಮಾಲಕರು.
ವೈಟ್ ತೋರಿಸ್ರಿ, ವೈಟ್
ಅಜ್ಜ ಬರ್ರಿ.
ಬರ್ರಿ.
ವೈಟ್ ಅಂತ ತೋರಿಸ್ಬಿಡಣ.
ಇದು ನಾ ಹೆಂಗೆ ಹೇಳ್ತೇನೆ ಸೇಮ್ ಹಂಗೆ ಹೇಳ್ಬಿಡ ಇದು ಮುಂಡೆ ಕೊಡ್ರಿ.
ಹಾಂ ಹಾಂ.
ಎಲ್ಲ ಕರ್ಕೊಂಡು.
ಸರಿ ಏನಾಯ್ತು ಸಿದ್ಧ ಕೇಳಿದೇನೆ?
ನೀ ಎಲ್ಲಿದಿ?
ಹಾಂ ಸಿದ್ಧಗ ಎಂದ ನೋಡಿ ಮುಗೀತೀಗ.
ಹಾಂ ಹಾಂ, ಹೇಳಿ.
ಅಣ್ಣ, ಅವ್ರು ಅಲ್ಲಿ ಪಾಪಣ್ಣ ಕಡೆ ದಪ್ಪನವ್ರು ಇದ್ರು, ಅವ್ರು ಕಾಂಟ್ಯಾಕ್ಟ್ ಎಲ್ಲ ಕೊಡ್ತಾರೆ ಇದ್ರೊಳಗೆಲ್ಲ.
ಸಿದ್ದನ್ ಫಾಲೋ ಮಾಡೋ ಯಾರು
ಇದು ಕಾಕ ಇಲ್ಲೇ ಇರ್ಲಿ, ರೊಕ್ಕ ಕೊಡ್ಬೇಕಾ?
ಅದೈತಿ ಅವ್ರು ಅಲ್ಲಿ ನಾ ಪಾಪಣ್ಣ ಕಡೆ ಇದ್ರಲ್ಲ ದಪ್ಪನವ್ರು ನಾಟಕದವ್ರು, ಅವ್ರಿಗೆ ಕೇಳಾಕ ಬರ್ತೈತೆ ಪರ್ಸ ಒಂದು ಇದ್ರೊಳಗೆಲ್ಲ ಎಲ್ಲ ದೇವಿ ಜೊತೆ ಇದ್ವಿ.
ನಂಬರ್ ತಗ, ನಾ ಹಾಕ್ಕೊಡ್ತೀನಿ.
ಮಾತಾಡು.
ಏನಾತ ಸಿದ್ದು ಕೇಳು.
ಕೇಳ್ಬಾರ್ದು.
ಅವ್ರದಕ್ಕೆ ಅವ್ರ ನಂಬರ್
ನಾ ಆಮೇಲೆ ಏನು ಮಾಡಿ ಮಾಡ್ತೀನಿ, ನಮ್ದು ಇಬ್ಬರು ಹೊರಗೆ ಹಾಕೈತಿ. ಮೂರು ಲೊಕೇಶನ್ ಇದನ್ನ ಚೇಂಜ್ ಹಾಕೊಂಡು ಇದೇ ಇರ್ಲಿ ನೋಡ್ರಿ ಇದು. ನೀವು ಹುಡ್ಕಾಡ್ಕೊಂತ ಹೊರಗೆ ಬಂದಿರ್ತೀರಿ.
ಒಬ್ಬನ ಮಗ ಅಂತ ಪ್ರೀತಿಯಿಂದ ಬೆಳೆಸಿದ್ದಕ್ಕ ಕಾಲೇಜ್ ಒಳಗೆ ಏನ್ ನಡೆದೈತು ನಿಂದು?
ಒಬ್ಬರೇ ಮಗ, ಒಬ್ಬನೇ ಮಗ ಪ್ರೀ ಪ್ರೀತಿಯಿಂದ ಬೆಳೆಸಿದ್ದಕ್ಕೆ ನೀ ಹಿಂಗೆ ಮಾಡ್ತಿ ಅಂತ ಅನ್ಕೊಂಡಿರಲ್ಲ ಅಂತ ನೀವು ಅಂದ್ರಿ. ಯಾಕಪ್ಪಾಜಿ, ನಾ ಏನು ಮಾಡಿದ್ದೀನಿ ಅಂತೀನಿ.
ಏನ್ ನಡೆದೈತು ನಿನ್ನ ಕಾಲೇಜ್ ಒಳಗ?
ಹಾಂ, ಕಾಲೇಜ್ ಒಳಗೆ ತೊಗೊಂಡು ಹೊರಗೆ ತೊಗೊಂಡ್ಬಿಟ್ರಿ, ಕಾಲೇಜ್ ಮೆನ್ಷನ್ ಮಾಡಬೇಡ್ರಿ. ನಾ ಏನು ಮಾಡಿದೆ, ಇನ್ನೂ ಏನು ಮಾಡ್ಬೇಕಂತ ಮಾಡಿ?
ಇನ್ನೂ ಏನ್ ಮಾಡ್ಬೇಕಂತ ಮಾಡಿ?
ನನ್ನ ಮನೆ ಮಾನ ಮರ್ಯಾದೆಲ್ಲ ಕಳಿ ಕಳಿ
ಎಷ್ಟು ದಿನ ನಾನು ಕಾಪಾಡ್ಕೊಂಡು ಬಂದ ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ಬೀದಿಗೆ ತಂದು ಬೀದಿಗೆ ತಂದು ನಿಲ್ಲಿಸ್ಬೇಕಂತ ಮಾಡಿ.
ಯಾಕಪ್ಪಾಜಿ, ಏನಾಯ್ತು ಇವತ್ತು ನಿಮ್ಗೆ ಹಿಂಗ್ಯಾಕೆ ಮಾತಾಡತ್ತಿ?
ಸಾಕು, ಇನ್ನು ನನ್ನ ಮುಂದೆ ನಿನ್ನ ಆಟ ನಡೆಯೋದಿಲ್ಲ.
ನಿನ್ನ ನಿನ್ನ ಆಟ ನಿನ್ನ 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 ಆಟ ಎಲ್ಲ ಭೀಮಪ್ಪ ನನ್ನ ಮುಂದೆ ಬಯಲು ಮಾಡೋಣ.
ಅವ್ರ ಹೆಸರೇನ್ರಿ?
ಭೀಮಪ್ಪ, ಭೀಮಪ್ಪ,
ರಾಮಣ್ಣ.
ಇಲ್ಲ, ಭೀಮಪ್ಪ.
ಸೌಂಡ್ ಭಾವ ಹೋಗತ್ತೆ ಹೊರಗೆ, ಫುಲ್ ಕರೆಂಟ್ ಇರ್ತಲ್ಲ, ಸೌಂಡ್ ಭಾಳ ಹೋಗುತ್ತೆ.
ಓಕೆನಾ?
ಈಗ ಈಗ ಮತ್ತೆ
ಮುಚ್ಚಲೆ ಬಾಯಿನ ಅನ್ಬೇಕಾಗತ್ತೆ, ಮುಚ್ಚಲೆ ಬಾಯಿನ ಅನ್ಬೇಕಾಗತ್ತೆ.
ಹಾಂ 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 ತೋರಿ. ರೆಡಿ ಅಲ್ರಿ, ಇನ್ನೊಂದು ಸಲ ತೊಗೊಂಬರ್ತೀರಿ.
ಇಲ್ಲ, ರೆಡಿ ತೊಗೊಳಕ್.
ನಾ ಆಡ್ಸಾಕ್ ತಂದಿದ್ದ ಹಾವ ಆಟ ಆಡೋದು ಬಿಟ್ಟು ನನ್ನ ಕಡಿಯಾಕ ಬರತ್ತ. ಅದ್ರದ್ದು ಹೋಗಿ ಇವತ್ತು ಹಲ್ಲು ಕಿತ್ತ ಅದನ್ನ ಬುಟ್ಟಿಯಾಗಿಟ್ಟ ಊರ್ ಊರು ತಿರುಗಿ ಆಟ ಆಡ್ಸಂಗ್ ಮಾಡ್ಲಿಲ್ಲ, ನನ್ನ ಹೆಸರ ಉಡಾಳ ರಾಹುಲ ಅಲ್ಲ.
ಕೊಡ್ತು.
ನೋಡ್ರಿ ಫೋಟೋ ಹೊಡಿಯೋಣ ಹೆಂಗೆ ಹೊಡ್ದಾನ, ಅರ್ಧ ಬಂದೈತಿ ನೋಡಿ, ಅರ್ಧ ಬಂದೈತಿ ನೋಡಿ.
ಬರ್ತದಕ್ಕೇನು? ಆಗ
ನೋಡ್ರಿ ಹೊಡಿಯೋಣ ಫೋಟೋ ಹಿಂಗೆ ಹೊಡ್ದಾನ ಪ್ರವೀಣ್ ಅಂದ್. ಏನು ಕಟಿಂಗ್, ಏನು ದಾಡಿ ಲುಕ್ ಹಾಕ ನಮ್ಮ ಸಂತು.
ಯಾರು? ಓ ಭೀಮಪ್ಪ, ಏನು ಭೀಮಪ್ಪ, ಬಹಳ ದಿನ ಆಗಿದೆ ನಾನು ಈ ಕಡೆ ಬಂದು. ಬಾ ಬಾ.
ಉಪಾಧ್ಯಾಯ ಜೈನ್ ಪರಾಗ್ ಇವನಂತರ ಕಿವಿ ಡಮ್ ಅಂದವ. ವಿಶಾಲ್ ಮಿರಜ್ಕರ್ ಹೋಗ.
ಏ ಚಾರ್ಜಿಂಗ್ ಉಳಿಸ್ಕೊಡ್ರಿ, ಲಾಸ್ಟಿಗೆ ಇದೆಲ್ಲ ಕಟ್ ಆದ್ಮೇಲೆ ಒಳಗೆ ಮೇಕಪ್ ರೂಮ್ದಾಗ ನಮ್ಮ ಡ್ರೆಸ್ ಪೀಸ್ ಕೇಳ್ತಿತ್ತು ಒಂದು ಮೂರು ಮಂದಿ, ಅದನ್ನ ಶೂಟ್ ತೊಗೋಬೇಕು. ಅಷ್ಟು ಚಾರ್ಜಿಂಗ್ ಹಾಳು ಮಾಡಿದ್ವಿ. ಹಾಂ
ಸಣ್ಣ ಸರ್ಕಾರರು ಇತ್ತೀಚೆಗೆ ಹಾದಿ ಬಿಡಕ್ಕೆ ಹತ್ತಾರ್ರಿ.
ಹಾದಿ ಬಿಡಾಕತ್ತಾರ ಅಂತದೇನ್ ಮಾಡಾಕತ್ತಾನವ?
ಸಿಗರೇಟ್ ಸೇದ್ತಾರ್ರಿ, ಕುಡಿಯೋದು ಕಲ್ತಾರ್ರಿ. ಮ್ಯಾಲ ಹೆಣ್ಮಕ್ಳು ಸಹವಾಸ ಐತ್ರಿ ಅವ್ರಿಗೆ. ನಾ ಭಾಳ ಸಲ ಅವ್ರಿಗೆ ಹೇಳೀನ್ರಿ, ಆದರೆ ನನ್ನ ಮಾತು ಅವ್ರು ಕೇಳೋಲ್ಲ. ಹಾಂ, ಭಾಳ ಸಲ ತಿಳಿಸಿ ಹೇಳೀನ್ರಿ.
ಕೇಳಿ.
ಅದು ರೂಢ ಐತ್ರಿ. ಸಾಯೋ ಮಟ್ಟ ನಾ ಅದು ಮರೆಯಂಗಿಲ್ರಿ. ಬರ್ತೀನಿ ಸರ್.
ಹಾಂ ಹಾಂ ಹಾಂ
ಮನೆ
ಬೇಕಾ ಇನ್ನೊಂದು ಸ್ವಲ್ಪ? ನಾನೇ.
ಕರೆಕ್ಟ್ ಐತ್ರಿ ಇದು. ಹಾಂ, ಇದು ಮಾಡ್ಬೋದು.
ಇದು ಹಾಂ, ಇದಕ್ಕೊಂದು ಒಳ್ಳೆ ಪರಿಹಾರ ಹುಡುಕ್ಲೇಬೇಕು, ಹುಡುಕ್ತೀನಿ. ಹಾಂ, ಇದಕ್ಕೊಂದು ಸೂಕ್ತ ಪರಿಹಾರ ಹುಡುಕ್ಬೇಕು, ಹುಡುಕ್ತೀನಿ. ಇಷ್ಟೊಂದು.
ಕೊಡ್ತಾರಂತ್ರಿ ಆ ಸೌಂಡ್ ಇದಕ್ಕೆ. ಅದೊಂದು ಸ್ವಲ್ಪ ರೀಶೂಟ್ ತೊಗೋದು, ರೀಶೂಟ್ ರೀಶೂಟ್ ಇದಷ್ಟೇ ರೀ.
ಸಣ್ಣ ಕೊಟ್ಟು ಎಲ್ಲಿ ಹೋತ್ಲ?
ಲಾಸ್ಟಿಗೆ ಕೈ ಮುಗಿದು ಹೋಗ್ತೀರಿ ಗೊತ್ತೇನ್ರಿ, ಹಿಂಗೆ ಋಣ ಆಯ್ತಂತ ಹಿಂಗೆ ಹೋಗ್ತೀರಿ. ಹೋದ್ಮೇಲೆ ಇವರು ಶಾಕ್ ಆಗಿ ಹಿಂಗೆ ಎದಿ ಹಿಡ್ಕೊಂತಾರೆ, ಮಗನ ಹಿಂಗೆ ಆತ್ಲ ಅಂತ ಆ ಅಂತ ಹಾಲ ಹಾಲ ಕೊಡ್ತಾರಂತ. ಅದಾದ್ಮೇಲೆ ನೀವು ಡೈಲಾಗ್ ತೊಗೊಂಡು ಅದು ಹಾಕ್ತಾರೆ. ಬ ತೋ ತೋತಾರೆ ತೋ ರೆಡಿ. ಇದು ಇಲ್ಲಿಗೆ ಫಿನಿಶ್ ಆಯ್ತು ಅನ್ಸ್ ಕಡಿಮೆ. ಅಲ್ಲೊಂದು ಮಾಂಟೇಜ್ ಒಂದು ತೊಗೋಬೇಕು. ಬರೀ ಪಟ್ನ ಯಾರು ನಂದು ಸರ್ ಅಂತ ನಾವು ಕಷ್ಟ ಹೋಗೋಣ
ಎಲ್ಲಿ ಹೋಗೋಣ?
ನಾಳೆ ಸರ್.
ಅಲ್ಲ, ಮತ್ತೆ ಎಲ್ಲಿ ಹೋಗೋಣ ಅಂತ ಅಷ್ಟೇ, ಅಲ್ಲೇನೋ ಮಾಡ್ತೀರೇನೋ.
ಅದು ನಂದು ತೊಗೊಂಡ್ಬಿಡ್ತೇನೆ ರೀ. ಒಂದು ಜಸ್ಟ್ ಹಿಂಗೆ ಒಂದು ಎಳೆದು ಒಂದು ತೊಗೊಂಡ್ಬಿಟ್ನಂದ್ರೆ ಮುಗಿತ್ರಿ. ನೀವು ಇಲ್ಲಿ ಕುಂತೀರಿ, ಪಡ್ದ ಒಂದು ಎಳೆದು ಒಂದು ತೊಗೊಂಡ್ಬಿಟ್ನಂದ್ರೆ ಮುಗೀತು.
ಹೋಗೋಣ.
ಹಾಂ, ಇದು ಹಿಂಗೆ ಹಾಂ ತೆಗೀರಿ. ಇದು ಲೈಟ್ ಅಷ್ಟು ಇರಲಿ ರೀ, ಇವೆಲ್ಲ ತೆಗೀರಿ. ನಾವು ಇದು ಮೈಕ್ ಬಂದ್ಮೇಲೆ ಅಲ್ಲೊಂದು ಲೈಟ್ ಹಾಕೊಂಡು ಮೈಕ್ ತೊಗೊಬರ್ರಿ, ಇದನ್ನು ತೊಗೊಬರ್ರಿ, ಮಾಂಟೇಜ್ ತೊಗೊಬರ್ರಿ. ನಮ್ದು ಎಲ್ ಇ ಡಿ ಹಾಕೊಂಡು ಅಲ್ಲಿ ಬರ್ರಿ ಬರ್ರಿ ಪಟ್ನ ಬರ್ರಿ.
ಅಲ್ಲೇ ಅಲ್ಲೇ ಯಾರೋ ಒಬ್ರು ಮಾಡಿ. ನಾನು ಎಲ್ಲಿ ಇಲ್ಲಿ ಕೂತಿರ್ಲಾ?
ನೀವು ಇದನ್ನು ಚೇಂಜ್ ಮಾಡ್ಬರ್ರಿ ಸರ್, ಅವ್ರಿಗೆ ಚೇಂಜ್ ಮಾಡ್ಬರ್ರಿ.
ಚೇಂಜ್ ಮಾಡ್ಬೋದಾ?
ಹಾಂ, ಅದೇ ಅಂತಾರೆ, ನಾವು ಹೋಗೋಣ್ರಿ ಅಂತ.
ಓಕೆ ಓಕೆ, ಸರಿ ಸರಿ ಸರಿ, ತೆಗೀರಿ.
ಇದು ಫೋಟೋ ಫೋಟೋ
ಹೌದು, ಬನ್ನಿ ಬನ್ನಿ.
ಆಕ್ಷನ್.
ಕರೆಕ್ಟಾ? Attire ready.
Action.